ಪ್ರಣಯ ಪಕ್ಷಿಗಳ ಪ್ರೇಮ ಚೆಲ್ಲಾಟ. ಈ ಪ್ರೇಮಿಗಳ ಚೆಲ್ಲಾಟ ನೋಡಿ ನಾನಾದ ದಿಗ್ಭ್ರಾಂತ. ನಾನು ತೆಗೆದಿರೋ ಫೋಟೋದ ಸಹಾಯದಿಂದ ಇವರಿಬ್ಬರ ಬಾಳಲ್ಲಿ ಕಿಡಿ ಎಬ್ಬಿಸೋದೇ ನನ್ನ ಮುಂದಿನ ಗುರಿ. ನಾನು ಕಣ್ಬಿಟ್ರೆ ಗರ್ಭದಲ್ಲಿರೋ ಮಗು ಕೂಡ ಬೆಚ್ಚಿ ಬೀಳುತ್ತೆ. ಇದೇ ಈ ವಿರಾಟನ ಸ್ಪೆಷಾಲಿಟಿ.
ಈಗ ಅಂಗಡಿ ಹೋಗ್ತೀರಾ, ಅಂಗಡಿಗೆ ಹೋಗಿ ನಿಮ್ಗೆ ಲೈಟ್ ಮರಳು ಮಾಡ್ಬಿಡ್ತಾರೆ. ಅದಕ್ಕೆ ಯಾಕಲ್ಲಿ ಮರಳಾಗ್ತೀರಾ? ಬನ್ನಿ, ನನ್ನ ಹತ್ರ ಒರಿಜಿನಲ್ ಬಟ್ಟೆಗಳೈತೆ, ತಕೊಳ್ಳೋರಂತೆ. ಬೇಕನಾ? ಏ ಏ ಗೊತ್ತಿರೋರು ಹಾಕೊಡುಮ.
ಲೋ ವೀರಭದ್ರ, ಎಣ್ಣೆ ವ್ಯಾಪಾರ ಬಿಟ್ಟೆ, ಎಣ್ಣೆ ವ್ಯಾಪಾರ ಬಿಟ್ಬಿಟ್ಟು ಯಾವ್ದೋ ಐಕ್ಳು ಚಡ್ಡಿ ಮಾರ್ಕ ನಿಂತವನಲ್ಲಪ್ಪ ಇವನು. ಈ ಚಡ್ಡಿಲಿ ಏನು ಏನ್ ನೋಡ್ರಿ ನೋಡ್ರಿ.
ಏಯ್, ನಿಂಗೇನೋ ಗೊತ್ತು ಆ ಚಡ್ಡಿಲಿ?
ಅಲ್ಲ, ನಿನ್ ಎಣ್ಣೆ ಡೇಂಜರ್ ಅಂತ ಆವತ್ತೇ ಹೇಳ್ದೆ ಇವನ್ಗೆ, ಆದ್ರೆ ಇವನು ಕೇಳಲೇ ಇಲ್ಲ.
ಲೇ ಕಾಪೆ ನನ್ ಮಗನೇ, ನಮ್ದೊಂಥರ ಡಿಫ್ರೆಂಟ್ ವ್ಯಾಪಾರ ಕಣೋ. ಏನೋ ಎಣ್ಣೆ ವ್ಯಾಪಾರ ಲಾಸ್ ಆಯ್ತು, ಅದಕ್ಕೆ ಚಡ್ಡಿ ವ್ಯಾಪಾರ ಶುರು ಮಾಡ್ದೆ. ಏನೀಗ
ಲೋ ವೀರಭದ್ರ, ಆ ಒರ್ಲು ಸರ್ಕಲ್ ಸಂತೆಲಿ, ಸಂಜಯ ಸರ್ಕಲ್ ಇರೋ ಸಂತೆಲಿ ಬಟ್ಟೆಯ ತಂದ್ಬಿಟ್ಟೆ. ನಮ್ಮೂರ್ ಹೆಂಗಸ್ರಿಗೆ ಗಂಡಸ್ರಿಗೆ ಟೋಪಿ ಹಾಕ್ತಾ ಇದೆಯಲ್ಲೋ. ನಮ್ಮೂರ್ ಹೆಣ್ಮಕ್ಳು ಸ್ಟ್ರಾಂಗು ಗುರು, ಅವ್ರ ತಂಟೆಗ್ ನೀವು ಹೋಗ್ಬೇಡ. ಹೋಯ್ತು ಅಂದ್ರೆ ಕಸಿನ್ ಪರ್ಕೆಯ ತಗೊಂಡ್ ನಿನ್ ಮಕವ ಕೆರೆದು ಬಿಡ್ತಾರೆ ಕಣೋ.
ಕೇರ ಬಿಡ್ತಾರೆ ಕೇರ ಬಿಡ್ತಾರೆ. ನೀನೇನ್ ಮಹಾ ನನ್ ಮಗನೇ, ಸಿರಾಂಜ್ ಹಿಡ್ಕೊಂಡ್ ಸರ ಇಂಗ್ಲಸನ್ನೇ ಕೊಡಕ್ ಬರಕಿಲ್ಲ. ನಮ್ಮೂರ್ ಕೆಂಪಮ್ಮನ್ಗೆ ಶುಗರ್ ಮಾತ್ರೆ ಕೊಡೋಪದ್ದು ಬಿ ಪಿ ಮಾತ್ರೆ ಕೊಟ್ಬಿಟ್ಟು ನಾ ಕಾಲ್ ಮೇಲೆ ಹಿಂಗ್ ಹಿಂಗ್ ಕಳಿಸ್ಬಿಟ್ಟೆ. ಅವನ್ ಗಂಡ ಚಡ್ಡಿ ಉದ್ರೋಗು ಮಟ್ ಹೊಡ್ದ. ಯಾ ಗ್ಯಾಪ್ನ ಇಲ್ವೇನೋ?
ಲೇ ವೀರಭದ್ರ, ಅವೆಲ್ಲ ಮಾಮೂಲಿ ಕಣ, ಏಟ್ ತಿನ್ನೋದೆಲ್ಲ ಕಾಮನು. ಅದ್ ಬ್ಯಾಡ ಈಗ, ಅದಿರ್ಲಿ. ಒಂದ್ ಡಿಸೈನ್ ಆಗಿರೋ ಚೂಡಿದಾರ ಇದ್ರೆ ಕೂಡ.
ಯಾರ್ ನಿಮ್ಮ ಅಜ್ಜಿಗ ಚುಡಿದಾರ?
ಹ್ಞೂ ಕಿತ್ತು ನನ್ ಮಗನೇ, ನನ್ ಲವರ್ ರತ್ನಂಗೆ ಕಣೋ ಚೂಡಿದಾರ.
ರತ್ನ ಅದೇ ಮೊಟ್ಟೆ ಮಾರ್ತಾಳ ಅವಳ
ಹ್ಞೂ ಕಣೋ, ಅವಳೇ ನನ್ ಸ್ವೀಟಿ. ಅವಳಿಗೆ ಈಗಾಗ್ಲೇ ಪುಕ್ಸೇಟ ಇಂಜೆಕ್ಷನ್ ಕೊಟ್ಟು ಕೊಟ್ಟು ಅಡ್ಜಸ್ಟ್ ಮಾಡ್ಬಿಟ್ಟಿದ್ದೀನಿ ಕಣೋ.
ಮಗ.
ಅಡ್ಜಸ್ಟ್ ಆಗ್ಬಿಡ್ತು ಅಂದ್ರೆ ಅವಳೇ ನನ್ನ ಹೆಂಡ್ರು.
ಮಗ ಮೂತಿ ಮೇಲೆ ಹೊಡೆದ್ರೆ ಮೂತಿ ಮೂಲಂಗಿ ಹೊಡ್ಬೇಕು. ಮೊಟ್ಟೆ ಮಾರೋ ಹೆಣ್ಗೆ ನಾನ್ ಸ್ಕೆಚ್ ಹಾಕವನೆ. ಅವಳ ತಂಟೆಗೆ ಹೋದ್ರೆ ಕಟ್ ಮಾಡ್ಬಿಡ್ತೀನಿ ಹುಷಾರ್.
ಏನ
ಕೈನ ಪೇಷಂಟ್ ಚೆಕ್ ಮಾಡಕ್ ಕೈಯೇ ಇರಬಾರ್ದು. ಅಲ್ಲಿ ನೋಡು ನಿಮ್ಮ ಅಪ್ಪ ಬರ್ತಾವನೆ.
ಇವನ್ ಬೇರೆ ಬತ್ತಾವನಲ್ಲಪ್ಪ, ಬಂದೆ ಚೆನ್ನಾಗ್ ಬೈದ್ ಬಿಡ್ತಾನೆ. ಇನ್ನು ಹಾಸ್ಪಿಟ್ಲಿಗೆ ಯಾಕೆ ಹೋಗಿಲ್ಲ ಅಂತ ಬೋದ್ಬಿಡ್ತಾನೆ. ಲೇ ಭದ್ರ, ಸಿಕ್ಕು ಮಗನೇ, ನಿನ್ ಬಾಡಿನ ಕೈಮಾ ಕೈಮಾ ಮಾಡ್ದಂಗ್ ಕಟ್ಕೊಟ್ಬಿಡ್ತೀನಿ.
ಹಾ ಹಾ ಲವ್ ಅಲ್ಲ ಕಾಲ, ಅಲ್ಲೆಲ್ಲಾರ ರೋಡಲ್ಲಿ ಬಿದ್ದಿರೋ ಆಕ್ಸಿಡೆಂಟ್ ಆಗಿರೋ ಬಾಡಿ ನೋಡಿದ್ರೆ ಎರಡ್ ದಿನ ಡ್ಯೂಟಿ ರಜಾ ಹಾಕತ್ತಿದೀಯ. ಇವನ್ ಕೈ ಮೇ ಉಂಡೆ ಮಾಡೋಣಂತೆ. ಅಯ್ಯಯ್ಯೋ ಬಂಗಾರ ಪೇರೆ ಬತ್ತವನಲ್ಲಪ್ಪ. ಬಡ್ಡಿ ಬಡ್ಡಿ ಏನ್ ಸಾಯ್ತಾನೆ. ಏನ್ ಮಾಡ್ಲಿ, ಕೆಲಸ ಮಾಡ್ತೀನಿ. ಬನ್ನಿ ಬನ್ನಿ, ಹುಡುಗಿರ್ಗೆ ಮಿಡ್ಡೆ, ಹುಡುಗರ್ಗೆ ಚಡ್ಡೆ, ಆಂಟಿಗೆ ನೈಟಿ, ಅಂಕಲ್ಗೆ duty, churidar frock special item.
Low, ಬಟ್ಟೆ ಮಾರೋನೆ, ನಾನೊಂದು ನೈಟಿ ಕೊಡು.
ನೈಟಿ ಬೇಕಾ?
ಯಾರೇ ನಮ್ಮ ಬಟ್ ಮುಖ ಮುಚ್ಕೊ ಇದು ಮಾಡ್ತಾವನಲ್ಲ ಏನೋ. ಏ ಬೇವರ್ಸಿ, ಬಡ್ಡಿ ದುಡ್ಡೆಲ್ಲ
ಕೊಡ್ತೀನಿ ಕೊಡ್ತೀನಿ ಬಂಗಾರಪ್ಪನವ್ರೆ, ಬರು ಮುಂದೊಂದು ತಿಂಗಳು ಸೇರ್ಸಿ ಕೊಟ್ಬಿಡ್ತೀನಿ.
ಯಾವಾಗ? ಹಾ
ಹಾ ನೈಟಿ ಯಾರಿಗೆ?
ನೈಟಿ ನಾನು ಸ್ಟೆಪ್ನಿಗೆ ಕಚ್ಚಡ ನನ್ನ ಮಗನೇ, ನಾನು ಕಟ್ಕೊಳ್ಳೋ ಹೆಂಡ್ತಿಗೆ ಕಲ.
ಹ್ಞೂ
ನೋಡಿ ಇಲ್ಲಿ ಏನೇನೈತೆ ನೈಟಿ, ಅದು ಅಲ್ಲಿರೋದು ಚಡ್ಡಿ ನೋಡು ನೋಡು, ನೈಟಿ, ಚೂಡಿದಾರು, ಫ್ರಾಕು, ಇನ್ನು ಎಕ್ಸೆಟ್ರಾ ಎಕ್ಸೆಟ್ರಾ ಏನೇನೈತೆ ಎಲ್ಲನೂ ನನ್ನ ಜೊತೆ ಕೊಟ್ಬಿಡು.
ಚಡ್ಡಿ, ವೇಲು. ಹಾ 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 ಎಲ್ಲನೂ ನನ್ನ ಜೊತೆ ಕೊಟ್ಬಿಟ್ರೆ ಬಡ್ಡಿ ದುಡ್ಡಿಗೆ ವಜಾ ಮಾಡ್ಕೊಬಿಡ್ತಾನೆ. ನಾಳೆ ಬಂಡವಾಳಕ್ಕೆ ಏನ್ ಮಾಡೋದು?
ಏನು ಯೋಚನೆ ಮಾಡ್ತಾ ಇದೀಯಾ?
ಏನಿಲ್ಲ ಬಂಗಾರಪ್ಪನವ್ರೆ, ಸಿಂಗಾಪುರಿಂದ ಒಂದು ಸ್ಪೆಷಲ್ ಐಟಮ್ ಒಂದೈತೆ ಕೊಡ್ಲಾ?
ಹಾ, ಏನದು ಸಿಂಗಾಪುರದಿಂದ ಬಂದಿರೋ ಸ್ಪೆಷಲ್ ಐಟಮು
ಮುಟ್ಬೋಸಿ.
ಫುಡ್ ಬೋಸಿ ನನ್ನ ಮಗನೇ, ನನ್ನ ಪುಟ್ಬೋಸಿ ಕಟ್ಕೋ ಅಂತೀಯ ನಿನ್ನ?
ಹ್ಞೂ ಹತ್ತರ್ಲೇನು.
ಅಲ್ಲ, ಹತ್ರ ಏನ್ಲ ಸ್ಪೆಷಲ್ ಪುಟ್ಬೋಸಿಲಿ?
ಏ ಹಿಂಗ್ ಕೇಳ್ತಿರಲ್ಲ ಬಂಗಾರಪ್ಪನವ್ರೆ, ಒಂದ್ ಟ್ರಿಪ್ ಹಾಕ್ ನೋಡಿ, ಫುಲ್ ಏರ್ ಕಂಡೀಷನ್.
ಆ ಆ ಓ
ಮನೆಗೆ ಕಿಟಕಿ ಹಾಕ್ಸೋಂಗೆ ಇಲ್ಲ.
ಆ ಆ ಏನೋ ಎ ಸಿ.
ಆಮೇಲೆ ಎಂತದೋ ಸಿಟಿಯವ್ರು ಹಾಕಿಸ್ತಾರಲ್ಲ, ಅದೇ ಇದು ಎ ಸಿ, ಹ್ಞೂ ಅದ್ ಹಾಕ್ಸೋಂಗೆ ಇಲ್ಲ, ಫುಲ್ ತಣ್ಣಗಾಯ್ತದ.
ಆ ಓ, ಎ ಸಿನೇ ಬೇಡ, ಎ ಸಿನೇ ಬೇಡ, ಫುಲ್ ನ್ಯಾಚುರಲ್ ಗಾಳಿ ಫುಲ್ ಹೋಯ್ತೇರೆ ಒಳಗೆ.
ಹಾ ಏ ತಣ್ಣಗಾಯ್ತದ.
ಆ
ಅಲ್ಲಿ ನೋಡಿ ಕೆಂಪಮ್ಮ ಬೈ, ಕೆಂಪಮ್ಮ ಬಡ್ಡಿದ್ರು ಕೊಡ್ಬೇಕು ಅಂತಿದ್ಲು, ಅಲ್ಲಿ ಸಂಧಿ ಬಿದ್ದೋಯ್ತವಳು ನೋಡು.
ಲವ್ ಇರೋ, ಅದೇ ಹಾಲಿನ ದುಡ್ಡು ಬಂದಿದಂತೆ, ಈಸ್ಕೊಂಡು ಬರ್ತೀನಿ, ಇಲ್ಲೇ ಇರೋ.
ಹಾ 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 ಸರಿ ಆಯ್ತು. ಅಯ್ಯಯ್ಯಪ್ಪ, ಹೆಂಗೋ ನನ್ನ ಮಗನ್ನ ಮಂಕ್ ಮಾಡ್ದೆ, ಇಲ್ಲಿಂದ ಎಸ್ಕೇಪ್ ಆಗ್ಬೇಕು, ಎಸ್ಕೇಪ್.
ಎಲ್ಲ ಹೊಂಟೋದ್ನಲ್ಲ, ನೈಟಿ ಕೊಡ್ತೀನಿ ಅಂದ, ಚೂಡಿದಾರ್ ಕೊಡ್ತೀನಿ ಅಂದ, ಕೊನೆಗೆ ನೈಟಿನೂ ಇಲ್ಲ, ಚೂಡಿದಾರನೂ ಇಲ್ಲ, ಕೊನೆಗೆ ಪುಡ್ಬೋಸಿ ಕೊಡ್ತೀನಿ ಅಂದ, ಅದೂ ಇಲ್ಲ. ಈತ ಕೆಂಪಮ್ಮ ಬೇರೆ ಮೂರ್ ತಿಂಗ್ಳಾಯ್ತು. ಆ ಕೆಂಪಮ್ಮನ ಹೆಸ್ರು ಹೇಳಿ ಹೊರ್ಟೋದ್ನಲ್ಲ ಇವನು. ಸಿಗ್ಲಿ ಸಿಗ್ಲಿ, ಎಲ್ಲೂ ಹೋದನೋ ಸಿಗ್ತಾನೆ, ಸಿಗ್ಲೇಬೇಕು. ಅದೇನೋ ಹೇಳ್ತಾರೆ ನೋಡಿ, ಉಪ್ಪರ್ ಕೊಪ್ಪಳಲ್ಲಿ ಕ್ರಿಕೆಟ್ ಆಡೋಕ್ ಹೋಗಿರ್ತಾನೆ, ಅಲ್ಲಿ ಹೋಗ್ಬಿಟ್ಟು ಇಟ್ಕೊ ಬಂದ್ಬಿಡ್ತೀನಿ, ಅಲ್ಲೂ ಇಲ್ಲಾನೆ. ಅಲ್ಲಿ ಚೆನ್ಗಾಲಲ್ಲಿ ಗೋಬಿ ತಿಂತ ಇರ್ತಾನೆ, ಅಲ್ಲಿ ಹೋಗ್ಬಿಟ್ಟು ಹಿಂಗ್ ಕೌಂಚ್ ಹಾಕಂದ್ರೆ ಬಡ್ಡಿ ಮಗ ಸಿಗ್ತಾನೆ. ಅಲ್ಲ, ನನ್ ನನ್ ಕತೆ ಹೆಂಗಾಯ್ತು ಗೊತ್ತಾ? ಈ ನನ್ ಮಗಂಗೆ ಕೊಟ್ಟಿ ಬಡ್ಡಿಯ ಕೊಟ್ಟೊಂದ್ ಕ್ವಾಡಂಗಿ ಈಸ್ಕೊಂಡೊಂದ್ ವೀರಭದ್ರ, ಹಂಗಾಯ್ತು ನನ್ ಕತೆ.
ಸೀತಾ ಸೀತಾ ಸೀತಾ, ನನ್ನ ಕೆನ್ನೆಗೆ ಕೈ ಮಾಡಿದ ನಿನಗೆ ಆ ಚಂದ್ರುವಿನೊಂದಿಗೆ ಮದುವೆ ನಿಶ್ಚಯ. ಹಸಿಯಾದ ಗಾಯದ ಮೇಲೆ ಮೆಣಸಿನ ಪುಡಿ ಎರಚಿ ನನ್ನ ಸಿಟ್ಟನ್ನ ನೆತ್ತಿಗೇರಿಸಿದ್ಯಲ್ಲ, ನನ್ನ ರೋಮ ರೋಮಗಳಲ್ಲಿ ಪಿಡಿದೆಳುತ್ತಿದೆ ಸೇಡಿನ ಜ್ವಾಲೆ, ಸೇಡಿನ ಜ್ವಾಲೆ, ಸೇಡಿನ ಜ್ವಾಲೆ. ಸೀತಾ, ಹಸಿದ ಹೆಬ್ಬುಲಿಯ ಆರ್ಭಟಕ್ಕೆ ನೊಂದು ತತ್ತರಿಸಿ ಬೀಳುವ ಸಾರಂಗ ನೀನು. ನಿನ್ನ ಕೊಂದು ತಿನ್ನುವುದು ಕ್ಷಣ ಮಾತ್ರ. ಸೇಡಿಗೆ ಸೇಡು, ಮುಯಿಗೆ ಮುಯ್ಯಿ, ರಕ್ತಕ್ಕೆ ರಕ್ತ.
ಇದೇ ಈ ವಿರಾಟನ ಸ್ಪೆಷಾಲಿಟಿ.
ಹೇಳ್ಕೊಳಕೊಂದೂರು ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ಕೂಸುಮರಿ ಬೊಂಬೆಯೇ, ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ಕೂಸುಮರಿ ಬೊಂಬೆಯೇ, ಮನ್ನಿಸು ಇಲ್ಲವೇ.
ಸಾರ್
ಶಂಕರ್,
ನಂಗೆ ಹಣ ಕೊಡಿ ಸಾರ್, ಕುಡಿ ಹಣ ಬೇಕು.
ಶಂಕರ್, ನಿನಗೆ ಕುಡಿಯೋದಿಕ್ಕೆ ಎಷ್ಟು ಬೇಕಾದ್ರೂ ಹಣ ಕೊಡ್ತೇನೆ, ಆದ್ರೆ ನಾನ್ ಹೇಳೋ ಕೆಲ್ಸನ ನೀನು ಮಾಡ್ಬೇಕು. ಆಗ ಹಣ ಕೊಡ್ತೀನಿ ಶಂಕರ್.
ಹೇಳಿ ಸಾರ್, ನಿಮ್ಗೋಸ್ಕರ ನಾನು ಪ್ರಾಣ ಬೇಕಾದ್ರೂ ಒತ್ತೆ ಇಟ್ಟು ಪೂರೈಸ್ತೀನಿ. ಕುಡಿಯೋ ಹಣ ಕೊಡಿ ಸಾರ್.
ಶಂಕರ್, ನೀನು ಈ ರೀತಿ ಆಗ್ಬೇಕಾದ್ರೆ ಆ ಪಾಪಿ ಧರ್ಮಣ್ಣನೇ ಕಾರಣ. ನಿನ್ನ ತಂಗಿ ಶೀಲನ ಹಾಳು ಮಾಡಿ ಅವಳಿಗೆ ಸಾವು ಕಾರಣ. ನಿನಗೆ ರೋಸ ದ್ವೇಷ ಸೇಡು ಅಂತೇನಾದ್ರೂ ಇದ್ರೆ ಅವಳ ತಂಗಿ ಶೀಲನ ನೀನು ಹಾಳು ಮಾಡ್ಬೇಕು.
ಕರೆಕ್ಟ್ ಸರ್, ಒಳ್ಳೆ ಐಡಿಯಾನೇ ಕೊಟ್ರೆ. ಇವತ್ತು ಅವಳ ಸೀಲನ ಹಾಳು ಮಾಡಿ ಬೇಡಿ, ನೀವೇ ಎಂಜಲ್ ಮಾಡಿ ಬಿಸಾಕಿ ಸರ್. ನಾನೇ ಖುದ್ದಾಗಿ ನಿಮ್ ಬೆಡ್ರೂಮ್ ತಂದು ಬಿಸಾಕ್ತೀನಿ.
ಗುಡ್, ವೆರಿ ಗುಡ್. ತಗೋಣ ಸೀತಾನ ಎತ್ತಕೊಂಡ್ ಬಾ. ನಿನಗೆ ಅದ್ದೂರಿ ಪಾರ್ಟಿ ಕೊಡ್ತೀನಿ ಶಂಕರ್, ಅದ್ದೂರಿ ಪಾರ್ಟಿ ಕೊಡ್ತೀನಿ, ಹೋಗೋ.
ಸರಿ ಸರ್.
ಧರ್ಮ, ಏ ಧರ್ಮ, ಬಿಡಲ್ಲ ಕಣ ಪಾಪಿ, ನಿನ್ನ ಬಿಡಲ್ಲ.
ಸೀತಾ, ಇಂದಿಗೆ ನೀನು ಚರಿತ್ರ ಹೀನ ಹೆಣ್ಣು. ನಿನ್ನ ಶೀಲನ ನಾನು ಹಾಳು ಮಾಡಿ ಆ ಅಪರಾಧನ ಶಂಕರ್ ಮೇಲೆ ಬರುವಾಗ ಮಾಡ್ತೇನೆ. ಅದನ್ನ ಕಂಡ ನಿಮ್ಮಣ್ಣ ಧರ್ಮ ಕೊರಗಿ ಕೊರಗಿ ಸಾಯ್ತಾನೆ ಸೀತಾ, ಕೊರಗಿ ಕೊರಗಿ ಸಾಯ್ತಾನೆ. ಇವನ್ ಯಾರು ಗೊತ್ತೇನೆ? ಹೆಜ್ಜೆ ಹೆಜ್ಜೆಗೂ ವಿಷ ಕಕ್ಕೋ ವಿರಾಟ್.
ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಹಾಳಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಆ ಲಂಕೆಯ ಸುಟ್ಟ ಬೆಂಕಿ ಯಾವ ಕೇಡನು ಮಾಡಿಲ್ಲ, ಆದರೆ ಸೇಡನು ಬಿಡಲಿಲ್ಲ. ಅವಮಾನವ ಸಹಿಸುಲ್ಲೇ, ಅಪಮಾನವ ಸಹಿಸುಲ್ಲೇ, ಅನ್ಯಾಯವ ಮಾಡೊಲ್ಲೇ. ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ, ನನ್ನ ರೋಷ ನೂರು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ.